ನಮಸ್ಕಾರ ವೀಕ್ಷಕರೇ, ಆರ್ ನ್ಯೂಸ್ಗೆ ಸ್ವಾಗತ. ನಾನು ಪರ್ವೇಜ್.
ವೈದ್ಯನ ನಿರ್ಲಕ್ಷ್ಯಕ್ಕೆ ರೋಗಿಗಳ ಪರದಾಟ. ಸರಿಯಾಗಿ ಕರ್ತವ್ಯ ನಿರ್ವಹಿಸದಿರುವ ವೈದ್ಯನ ನಿರ್ಲಕ್ಷ್ಯಕ್ಕೆ ರೋಗಿಗಳು ಪರದಾಡುವುದರ ಜೊತೆಗೆ ಆಸ್ಪತ್ರೆಯಲ್ಲೇ ಮೂಲಭೂತ ಸೌಕರ್ಯಗಳೇ ಮಾಯ. ಜನರಿಗೆ ಉತ್ತಮ ವೈದ್ಯಕೀಯ ಸೇವೆ ನೀಡಬೇಕಾದ ಪ್ರಾಥಮಿಕ ಆರೋಗ್ಯ ಕೇಂದ್ರದ ವೈದ್ಯನ ನಿರ್ಲಕ್ಷ್ಯದಿಂದ ಹತ್ತಾರು ಗ್ರಾಮದ ರೋಗಿಗಳು ಪರದಾಡುವ ಪರಿಸ್ಥಿತಿ ನಿರ್ಮಾಣವಾದ ಘಟನೆ ಬೆಳಗಾವಿ ಜಿಲ್ಲೆ ರಾಮದುರ್ಗ ತಾಲೂಕಿನ ಕಟಕೋಳ ಗ್ರಾಮದಲ್ಲಿ ನಡೆದಿದೆ. ಈ ಆಸ್ಪತ್ರೆಯಲ್ಲಿ ಇದ್ದು ಇಲ್ಲದಂತಿರುವ ವೈದ್ಯ, ಇಲ್ಲಿ ದಾದಿಯರೇ ಉಪಚಾರ ಮಾಡುವ ಪರಿಸ್ಥಿತಿ ಇದೆ. ಇನ್ನು ಆಸ್ಪತ್ರೆಯಲ್ಲಿ ಮೂಲಭೂತ ಸೌಕರ್ಯಗಳಾದ ಬಾಣಂತಿಯರಿಗೆ ಬಿಸಿನೀರು, ಶುದ್ಧ ಕುಡಿಯುವ ನೀರು ಇಲ್ಲವೇ ಇಲ್ಲ. ಇನ್ನು ಗಬ್ಬು ನಾರುತ್ತಿರುವ ಶೌಚಾಲಯಗಳು, ಹರಿದ ಬೆಡ್ಗಳು, ಫ್ಯಾನ್, ಹಾಸಿಗೆ ಕೂಡ ಇಲ್ಲ. ಕಲುಷಿತ ಪ್ರಯೋಗಾಲಯ ಸೇರಿದಂತೆ ಅನೇಕ ಸಮಸ್ಯೆಗಳ ಸುಳಿಯಲ್ಲಿ ರೋಗಿಗಳು ಪರದಾಡುವಂತಾಗಿದೆ. ಇನ್ನು ಇಪ್ಪತ್ತು ಸಾವಿರಕ್ಕೂ ಅಧಿಕ ಜನಸಂಖ್ಯೆ ಹೊಂದಿರುವ ಗ್ರಾಮದಲ್ಲಿರುವ ಆಸ್ಪತ್ರೆ ಹಾಗೂ ಸುತ್ತಮುತ್ತಲಿನ ಹತ್ತಾರು ಗ್ರಾಮದ ರೋಗಿಗಳು ಈ ಆಸ್ಪತ್ರೆಗೆ ಚಿಕಿತ್ಸೆಗೆಂದು ಬರುತ್ತಾರೆ. ಇಲ್ಲಿರುವ ವೈದ್ಯ ಸರಿಯಾಗಿ ಆಸ್ಪತ್ರೆಗೆ ಬರುವುದಿಲ್ಲ, ಬಂದರೂ ರೋಗಿಗಳನ್ನು ಸರಿಯಾಗಿ ಉಪಚರಿಸುತ್ತಿಲ್ಲ. ಇನ್ನು ರೋಗಿಗಳಿಂದ ಹಣ ಪಡೆಯುತ್ತಾರೆ. ಆಸ್ಪತ್ರೆಯಲ್ಲಿ ಔಷಧ ಲಭ್ಯವಿದ್ರೂ ಹೊರಗಡೆ ತರಲು ಬರೆದು ಕೊಡುತ್ತಾರೆ. ಹೀಗಾದ್ರೆ ಚಿಕಿತ್ಸೆಗೆ ಎಲ್ಲಿಗೆ ಹೋಗುವುದೆಂದು ರೋಗಿಗಳ ಅಳಲಾಗಿದೆ. ಇನ್ನು ಇಲ್ಲಿ ಹೆರಿಗೆ ಮಾಡಿಸಿಕೊಳ್ಳುವವರು ವೈದ್ಯರಲ್ಲ, ದಾದಿಯರು. ಅವರೇ ಎಲ್ಲವನ್ನು ನೋಡಿಕೊಳ್ಳಬೇಕು. ಹೆರಿಗೆಯಾದ ಮೇಲೂ ವೈದ್ಯರು ವಾರ್ಡಿಗೆ ಭೇಟಿ ನೀಡುವುದಿಲ್ಲ ಎಂದು ಬಾಣಂತಿಯರು ಹೇಳುತ್ತಾರೆ. ಇನ್ನು ಆಸ್ಪತ್ರೆಯ ಕಟ್ಟಡದಲ್ಲಿ ಅವಧಿ ಮೀರಿದ ಲಕ್ಷಾಂತರ ಮೌಲ್ಯದ ಔಷಧಗಳ ರಾಶಿಯೇ ಸಂಗ್ರಹಿಸಲಾಗಿದೆ. ಆಸ್ಪತ್ರೆಯ ಆವರಣದಲ್ಲಿರುವ ಹೆರಿಗೆ ವಾರ್ಡ್ ಪಕ್ಕದಲ್ಲಿ ಚರಂಡಿ ನೀರು ನಿಂತು ಆವರಣ ಕಲುಷಿತಗೊಂಡಿದೆ. ಸೊಳ್ಳೆಗಳು ವಿಪರೀತವಾಗಿವೆ. ರೋಗ ಹರಡುವ ಭೀತಿಯಲ್ಲಿ ಒಳರೋಗಿಗಳು ಕಾಲನೂಕುವ ಪರಿಸ್ಥಿತಿ ಇದೆ. ಇನ್ನು ಆಸ್ಪತ್ರೆಯ ಮೂಲಭೂತ ಸೌಕರ್ಯಗಳಿಗೆ ಸರ್ಕಾರ ಸಾಕಷ್ಟು ಹಣ ಬಿಡುಗಡೆ ಮಾಡಿದರೂ ಕೂಡ ಬಂದಿರುವ ಅನುದಾನವನ್ನು ಇಲ್ಲಿರುವ ವೈದ್ಯ ದುರ್ಬಳಕೆ ಮಾಡಿಕೊಂಡಿದ್ದಾನೆ ಎನ್ನುತ್ತಾರೆ ಸಾರ್ವಜನಿಕರು. ಇನ್ನು ಸರಿಯಾಗಿ ಆಸ್ಪತ್ರೆಗೆ ಬಾರದ ವೈದ್ಯನ ಮೇಲೆ ಆಕ್ರೋಶಗೊಂಡ ಗ್ರಾಮಸ್ಥರು ಆಸ್ಪತ್ರೆಗೆ ಮುತ್ತಿಗೆ ಹಾಕಿ ಪ್ರತಿಭಟನೆ ಮಾಡಿದ್ದಾರೆ. ಟಿಎಚ್ಒ ಅವರನ್ನು ಸ್ಥಳಕ್ಕೆ ಕರೆಸಿ ತರಾಟೆಗೆ ತೆಗೆದುಕೊಂಡಿದ್ದಾರೆ. ಇನ್ನು ಡಿಎಚ್ಒ ಹಾಗೂ ಆರೋಗ್ಯ ಸಚಿವರಿಗೂ ಕೂಡ ವೈದ್ಯರ ನಿರ್ಲಕ್ಷ್ಯದ ಬಗ್ಗೆ ಮನವಿ ಸಲ್ಲಿಸಿದ್ದಾರೆ. ಆದರೆ ಇಲ್ಲಿವರೆಗೂ ಯಾವುದೇ ಕ್ರಮ ಕೈಗೊಂಡಿಲ್ಲ.
ನಮ್ಮ ಊರಾಗ ಕಟ್ಕೊಳ ಗ್ರಾಮದಾಗ, ನಮ್ಮ ರಾಮದುರ್ಗ ತಾಲೂಕ್ನ್ಯಾಗ ಕಟ್ಕೊಳ ಗ್ರಾಮ ದೊಡ್ಡ ಊರು ರೀ. ಊರಿದ್ದ ಏನೂ ಸರ್ಕಾರಿ ದವಾಖಾನೆ ಒಳಗೆ ಏನೂ ಇಲ್ಲ ರೀ. ಈಗ ನಾ ಒಂದು ಎರಡು ಮೂರು ಬರೀ ಇದ್ರ ಸಂಬಂಧ ತಲೆ ಕೆಟ್ಟು ಎಲ್ಲರಿಗೂ ಮೂಕ್ ಅರ್ಜಿ ಹೋಗೋದು ಎಲ್ಲ ಮಾಡಿ ಏನೇ ಎಲ್ಲ ಎಲ್ಲ ಮಾಡೀನಿ ರೀ. ಮಾಡಿನೂ ಇವ್ರೇನು ಕ್ರಮನೂ ತಗೋವಲ್ರು, ಏನೂ ತಗೋವಲ್ರು. ಅಂಥಾದ್ರು ಡಾಕ್ಟ್ರ್ ಬಗ್ಗೆ ಕೇಳೀನಿ ನಾ. ನಮ್ಮ ಡಾಕ್ಟ್ರ್ ಇದ್ದು ಇಲ್ದಂಗೆ ರೀ ಅವ್ರು ಒಂದು ದಿವಸ ಇರುದಿಲ್ಲ. ಒಂದು ತಿಂಗ್ಳು ರಜಾ, ಒಂದು ತಿಂಗ್ಳು ಒಂದು ಒಂದು ದಿವ್ಸ ನಾ ಇಟ್ಟು ದಿವ್ಸ ಹೋದ್ರೂ ರಗಡ್ ಪಾಪ ಅವ್ರ ಮೇಡಮ್ ನರ್ಸ್ ಮೇಡಮ್ಗಳ್ನು ಎಲ್ಲಾರನ್ನೂ ಕೇಳಿ ಬಂದ್ರೂ ಇವತ್ತು ನಾ ಒಟ್ಟು ರಜಾನ ಅದಾರ ಅವ್ರು, ರಜಾನ ಅದಾರ, ಅದ್ರ ಮೇಲೆ ಹೋಗ್ಯಾರ ಇದ್ರ ಮೇಲೆ ಹೋಗ್ಯಾರ ಅಂತಾರೆ ರೀ. ಮತ್ತು ನಮ್ಮ ಕಡ್ಕೊಳ್ಳೂರು ಇಷ್ಟು ದೊಡ್ಡ ಊರು ಇದ್ದ ಎದಕ್ಕೆ ಉಪಯೋಗ ರೀ? ಪಾಪ ರಗಡ್ ಮಂದಿ ಹುಡುಗ ಇಲ್ಲಿ ರಗಡ್ ಮಂದಿನೂ ಒಂದು ಸ್ವಲ್ಪ ಬಡು ಇವತ್ತು ಇವತ್ತು ದುಡ್ಕೊಂಡು ಇವತ್ತು ತಿನ್ನಾರ್ರಿ. ರಗಡ್ ಮಂದಿ ಒಂದು ಸ್ವಲ್ಪ ಏನೋ ಪ್ರಾಬ್ಲಮ್ ಆದದ್ದು ಪಾಪ ಅವ್ರು ನಮಗೆ ಬಂದು ಹೇಳ್ಕೊಂತ ಹೋಕಾರ್ರಿ. ಹೇಳಿದ ಕೂಡಲೇ ನಾವು ಅಲ್ಲಿ ಹೋದ ಕೂಡಲೇ ಹೋದ ಕೂಡಲೇ ಅವ್ರಿಗೆ ಹೇಳಕ್ಕೆ ಹೋದ್ರೆ ನಮ್ಗಾರ ಚಂದಂಗೆ ರೆಸ್ಪಾನ್ಸ್ ಮಾಡೋಂಗಿಲ್ಲ. ಪಾಪ ಅವ್ರು ಪಾಪ ನರ್ಸ್ಗಳು ಅವರು ಇವರು ಅಂತಾರೆ ರೀ. ನಾವೇ ಇಲ್ಲಿ ಇಪ್ಪತ್ನಾಲ್ಕು ತಾಸು ದುಡ್ಕೊಂತ ಕುಂಡಿರ್ತೀವಿ ರೀ, ಏನು ಮಾಡೋದು ರೀ, ಸರು ಬರೋದಿಲ್ಲ, ಸರ್ ರಜದ ಮೇಲೆ ಇರ್ತಾರು, ನಾವು ಎಟ್ಟು ಮಾಡೋದು ಅಂತೇಳಿ ಅವ್ರು ಅಂತಾರೆ ಸರ್. ಏನು ಮಾಡಕ್ಕೆ ಬರ್ತೈತೆ ರೀ ಹಿಂಗೆ ಅನ್ಕೊಂತ ಹೋದ್ರೆ?
ರೋಗಿಗಳನ್ನ ಯಾರು ನೋಡ್ತಾರೆ ಇಲ್ಲಿ?
ಹಾಂ ರೀ,
ಆ ಬಂದಂಥ ರೋಗಿಗಳನ್ನ ಯಾರು ನೋಡ್ತಾರೆ?
ಏನು ಅವರ ಪಾಪ ನರ್ಸ್ಗಳು ಪಾಪ ಅವರೇ ಎಟ್ ಅಂತ ನೋಡ್ತಾರೆ ರೀ, ಅವ್ರು ಕಲ್ತಟ್ ನೋಡ್ತಾರೆ ರೀ ಸರ.
ಆ ಡಿಲಿವರಿ ಅಕಸ್ಮಾತ್ ಆಕಸ್ಮಿಕ ಡಿಲಿವರಿ ಬಂದ್ರೆ
ಅವ್ರನ್ನ ಬಿಟ್ಟು ಡಿಲಿವರಿ ಬಂದ್ರೆ ಅಲ್ಲಿ ಇಲ್ಲಿ ಹೇಳ್ತಾರೆ ರೀ, ಅಲ್ಲಿ ಇಲ್ಲಿ ಹಾಸ್ಪಿಟಲ್ದು ಹೇಳ್ತಾರೆ ರೀ, ಪಾಪ ಸಾವಳಿ ಬಿಡ್ತಾ ಹೇಳ್ತಾರೆ ರೀ, ಬಿಟ್ರೆ ಹೊಸಕೋಟೆ ಹೇಳ್ತಾರೆ ರೀ.
ಇಲ್ಲೇನು ಡಿಲಿವರಿ ಮಾಡಿಸ್ಕೊಳ್ಳೋದಿಲ್ಲ.
ಏನು ಮಾಡೋದಿಲ್ಲ ರೀ. ನಮ್ಮ ಕಡ್ಕೊಳ್ಳೂರಾಗ ನಾ ಹೇಳ್ಬೇಕಂದ್ರೆ ರೀ ಅಣ್ಣಾರ, ನನಗೀಗ ಮೂವತ್ತ್ಮೂರು ಏಜ್, ನನಗೆ ಮೂವತ್ತ್ಮೂರು ಏಜ್ ಒಳಗೆ ನಮ್ಮ ಕಡ್ಕೊಳ್ಳೂರಾಗ ಹೈಯೆಸ್ಟ್ ಡಿಲಿವರಿ ಹಾಕಿದ್ದು ರೀ. ಬೇಕಾದವ್ರನ್ನ ಹೋಗಿ ಬೇಕಾದ್ರೆ ಸುತ್ತಮುತ್ತಲು ಹೋಗಿ ಕೇಳ್ಕೊಂಬರ್ರಿ ಸರ. ಕೇಳ್ಕೊಂಬಂದ್ರು ಅವಾಗ ಮೊಮೆಂಟ್ ನೋಡ್ರಿ, ಈಗಿನ ಮೊಮೆಂಟ್ ನೋಡ್ರೆ ಏನೂ ಇಲ್ರಿ ಇಲ್ಲಿ ಸರ.
ಮತ್ತು ಮೆಡಿಸಿನ್ ಅಂತೂ ಕೊಡ್ತಾರಲ್ಲ ರೀ ಸರಿಯಾಗಿ?
ಏ ಮೆಡ್ಸಿನ್ ಬರೇ ರೀ, ಅಲ್ಲಿ ಇಲ್ಲಿ ಬರೆದು ಕೊಡ್ತಾರ್ರಿ ಇವ್ರ. ಅಲ್ಲಿ ನೀವು ಏನು ಏನು ನನಗೆ ತಿಳಿಯವಲ್ತ್ರಿ ಇವ್ರದ. ಅಲ್ರಿ ಪಾಪ ಇವತ್ತು ದುಡ್ಕೊಂಡು ತಿನ್ನಾರ್ದು ಹೇಳ್ರಿ, ನಮ್ದು ನಾವು ಬೇಕಾದಲ್ಲಿ ಹೋಗಿ ಹಾಸ್ಪಿಟಲ್ ತೋರಿಸ್ಬೋದು ರೀ. ಇವತ್ತು ದುಡ್ಕೊಂಡು ಇವತ್ತು ತಿನ್ನಾರ್ದು ಬಾಳೆ ಹೇಳ್ರಿ ಸರ. ಬಿದ್ದಾರ ರಗಡ್ ಮಂದಿದಾರ್ರಿ ನಮ್ಮ ದೋಸ್ತರುಗಳು ಪಾಪ ಎಸ್ಕಿಜೆಂಟ್ ಅದು ಆದ್ರಿ, ಆದ್ರ ಒಂದು ಈಟು ಏನು ಮಾಡೋದಿಲ್ಲ ಸರ್ ಇವ್ರು.
ಬಡ ರೋಗಿಗಳಿಗೆ ಔಷಧ ವಿತರಣೆ ಮಾಡಂಗಿಲ್ಲ.
ಏನು ಮಾಡ್ತಾರೆ ಹೇಳ್ರಿ ಇವ್ರು ಎಲ್ಲ.
ತಮ್ಮ ಹೆಸರು?
ಅವ್ರನ್ನ ಬೇಕಾದವ್ರನ್ನ ಸಾಹೇಬ್ಗಳ್ನ ಹೋಗಿ ಕೇಳ್ರಿ ಸರ್. ನಾವು ಈಗ ಮೂರನೇ ಬರೀ ರೀ ನಾ ಅಲ್ಲಿ ಹೋಗಿ ಹಾಸ್ಪಿಟಲ್ಕಂತಲ್ಲಿ ಹೋಗಿ ಕ್ಯಾಸ ದಾಂಧಲೆ ಮಾಡಿ ಜಗಳ ಮಾಡಿದವ್ ನಾನು ಒಬ್ಬ ರೀ, ನನ್ನ
ತಮ್ಮ
ತಮ್ಮ ಹೆಸರು?
ಬಿಟ್ಟು ಯಾರೂ ಮಾಡಿದಿಲ್ಲ.
ಹೆಸರು ತಮ್ಮ ಹೆಸರು ಸರ?
ನನ್ನ ಹೆಸರು ಶಿವರಾಜ್ ಅಶೋಕ್ರಾವ್ ನಲ್ವಡೆ ರೀ ನಂದು ಹೆಸರು.
ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ R ನ್ಯೂಸ್ ಕನ್ನಡ.